ಕೈ ಕೋಳ ಹಾಕಿಸಿದ ಅಮೆರಿಕದ ಕನಸು, 104 ಭಾರತೀಯರು ದಿಢೀರ್ ವಾಪಸ್.
Vijay Karnataka International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಓಹೋ, ಅಮೆರಿಕ ರಿಟರ್ನ್ ಅಂತ ಕೈಕುಲುಕಿ ಮಂದಹಾಸ ಬೀರಿ ಸ್ವಾಗತ ಕೋರುವ ಸಮಯ ಇದಾಗಿಲ್ಲ. ಏನೇನೋ ಕನಸುಗಳನ್ನು ಹೊತ್ತು ದುಡಿದು ಗಳಿಸಿ ದೊಡ್ಡ ಮೊತ್ತದೊಂದಿಗೆ ದೇಶಕ್ಕೆ ಬರಬೇಕು, ಸಾಲಗಳನ್ನೆಲ್ಲ ತೀರಿಸಿ ಸ್ವತಂತ್ರನಾಗಬೇಕು ಎಂದೆಲ್ಲ ಆಸೆ ಹೊತ್ತು ಹೊರಟವರು ಮೌನಕ್ಕೆ ಶರಣರಾಗಿದ್ದಾರೆ. ಮುಂದೇನು ಅಂತ ಗೊತ್ತಾಗದೆ ಗದ್ಗದಿಗರಾಗಿ ಕುಳಿತಿದ್ದಾರೆ. ಅಮೆರಿಕದಿಂದ ದಿಢೀರ್ ಭಾರತಕ್ಕೆ ಬಂದ 104 ಮಂದಿಯಲ್ಲಿ ಬಹುತೇಕ ಎಲ್ಲರ ಸ್ಥಿತಿಯು ಇಂತಹದ್ದೇ. ಅಂದಹಾಗೆ ಇವರ್ಯಾರು ತಾವಾಗಿಯೇ ಬಂದಿಲ್ಲ. ಡೊನಾಲ್ಡ್ ಟ್ರಂಪ್ ಮಾಡಿರುವ ಖಡಕ್ ಆದೇಶದಿಂದ ಅಮೆರಿಕದಿಂದ ಗಡಿಪಾರಾಗಿದ್ದಾರೆ. ಅಮೆರಿಕದಿಂದ ಗಡಿಪಾರು ಮಾಡಲಾದ 104 ಮಂದಿ ಭಾರತೀಯರು ಫೆಬ್ರವರಿ 6ರಂದು ಮಧ್ಯಾಹ್ನ ಸ್ವದೇಶಕ್ಕೆ ಮರಳಿದರು. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನು ಟೆಕ್ಸಾಸ್ನ ಸ್ಯಾನ್ ಆಂಟೋನಿಯಾದಿಂದ ಇ-17 ಸೇನಾ ವಿಮಾನದಲ್ಲಿ ಕಳಿಸಿಕೊಡಲಾಗಿದೆ. 79 ಪುರುಷರು, 25 ಮಹಿಳೆಯರು ಸೇರಿದಂತೆ 104 ಭಾರತೀಯ ವಲಸಿಗರನ್ನು ಹೊತ್ತ ಅಮೆರಿಕ ಸೇನಾ ವಿಮಾನವು ಬುಧವಾರ ಪಂಜಾಬ್ನ ಅಮೃತ್ಸರದಲ್ಲಿ ಬಂದಿಳಿಯಿತು. ಪಂಜಾಬ್ನ ಎನ್ಆರ್ಐ ವ್ಯವಹಾರಗಳ ಸಚಿವ ಕುಲ್ದೀಪ್ ಸಿಂಗ್ ಧಲಿವಾರ್ ಅಮೆರಿಕ ರಾಯಭಾರಿ ವಿಮಾನ ನಿಲ್ದಾಣದಲ್ಲಿ ಭಾರತೀಯರನ್ನು ಬರಮಾಡಿಕೊಂಡರು. ಭಾರತಕ್ಕೆ ಬಂದ 104 ಮಂದಿಯ ಸ್ಥಿತಿ ಅಷ್ಟೇನು ಚೆನ್ನಾಗಿರಲಿಲ್ಲ. 40 ಗಂಟೆಗಳ ಕಾಲ ಕೈಗೆ ಕೋಳ ಹಾಕಿದ್ದರು, ಕಾಲಿಗೆ ಸಂಕೋಲೆ ಬಿಗಿದಿದ್ದರು. ಮಲಮೂತ್ರ ವಿಸರ್ಜನೆಗೆ ಹೋಗಲು ಅಂಗಲಾಚಿದರಷ್ಟೇ ಅಮೆರಿಕದ ಸೈನಿಕರಿಂದ ಅಪ್ಪಣೆ ಸಿಗುತ್ತಿತ್ತು. ಈಗ ದೇಶಕ್ಕೆ ಗಡಿಪಾರು ಆಗಿರುವವರು ದೊಡ್ಡ ಸಂಖ್ಯೆಯಲ್ಲಿ ಒಂದು ಬೊಗಸೆಯಷ್ಟು ಮಾತ್ರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಲೆಕನ್ ಲೈಲೆ ಆಕ್ಟ್ಗೆ ಸಹಿ ಹಾಕಿದ್ದೇ ಹಾಕಿದ್ದು. ಅಕ್ರಮ ವಲಸಿಗರನ್ನೆಲ್ಲ ಹಿಡಿದು ಬಂಧಿಸಿ ವಿಮಾನಕ್ಕೆ ತುಂಬಿ ಆಯಾ ರಾಷ್ಟ್ರಗಳಿಗೆ ಕಳುಹಿಸಲಾಗುತ್ತಿದೆ. ಅಮೆರಿಕ 15 ಲಕ್ಷ ಅಕ್ರಮ ವಲಸಿಗರನ್ನು ಪಟ್ಟಿ ಮಾಡಿದ್ದು, ಇದರಲ್ಲಿ ಭಾರತೀಯರೇ 20,407 ಮಂದಿ. ಈ ಪೈಕಿ 104 ಮಂದಿ ಮೊದಲ ಬ್ಯಾಚ್ ಅಷ್ಟೇ. ಇದೇ ಅವಸ್ಥೆಯಲ್ಲಿ ಭಾರತಕ್ಕೆ ಮರಳುವ ಸಾವಿರಾರು ಜನರು ಇನ್ನು ಅಮೆರಿಕದಲ್ಲೇ ಉಳಿದಿದ್ದಾರೆ. ಇವರೆಲ್ಲ ಏಜೆಂಟ್ಗಳ ಮಾತುಗಳನ್ನು ನಂಬಿ ಡಾಂಕಿ ಮಾರ್ಗದ ಮೂಲಕ ಅಮೆರಿಕವನ್ನು ಹಿಂಬಾಗಿಲಿನಿಂದ ಪ್ರವೇಶಿಸಿದವರು.
ಡಾಂಕಿ ಮಾರ್ಗ ಅಂದ್ರೆ ಅಕ್ರಮವಾಗಿ ಪ್ರವೇಶಿಸುವಕ್ಕೆ ಬಳಸುವ ಹಾದಿ. ಅಮೆರಿಕಕ್ಕೆ ಸೇರಲು ಇವರ್ಯಾರ ಬಳಿಯೂ ಸೂಕ್ತ ದಾಖಲೆಗಳಿಲ್ಲ. ವಿಮಾನಗಳಲ್ಲಿ, ಕೆಲವೊಮ್ಮೆ ಹಡಗುಗಳ ಕಂಟೈನರ್ಗಳಲ್ಲಿ ಕುಳಿತು ಪ್ರಯಾಣಿಸಿದ್ದಾರೆ. ಮಾರ್ಗ ಮಧ್ಯೆ ಕೆಲವೊಂದು ರಾಷ್ಟ್ರಗಳ ಗಡಿ ದಾಟಲು ಕಾರಿನ ಡಿಕ್ಕಿ ಒಳಗೆ ಕುಳಿತಿದ್ದಾರೆ. ಜೀವಕ್ಕೆ ಅಪಾಯವನ್ನು ಲೆಕ್ಕಿಸದೆ ಭಂಡ ಧೈರ್ಯದಲ್ಲಿ ಹೋದವರಿಗೆ ಅಮೆರಿಕ ಯಾವುದೇ ವಿನಾಯಿತಿ, ರಿಯಾಯಿತಿ ನೀಡದೆ ಹೊರಹಾಕುತ್ತಿದೆ. ಅಕ್ರಮ ವಲಸಿಗರ ವಿಚಾರದಲ್ಲಿ ಅಮೆರಿಕ ನೇರಾನೇರ ಕಾರ್ಯಾಚರಣೆ ಕೈಗೊಳ್ಳುತ್ತಿದೆ.
ಡಂಕಿ ಮಾರ್ಗದ ಸುಳಿ ಕೈಕೊಟ್ಟ ಏಜೆಂಟ್ಗಳು. ಈಗ ಎಲ್ಲರಲ್ಲೂ ಉಳಿದಿರುವುದು ಸಾಲ ಮಾತ್ರ.
ಮೊದಲ ಬ್ಯಾಚ್ನಲ್ಲಿ ಭಾರತಕ್ಕೆ ಬಂದವರಲ್ಲಿ ಹಲವರು ಮೆಕ್ಸಿಕೋ ಗಡಿಯ ಮೂಲಕ ಅಕ್ರಮವಾಗಿ ಅಮೆರಿಕಕ್ಕೆ ತಲುಪಿದವರು. ಇದರಲ್ಲಿ ಹೆಚ್ಚಿನವರನ್ನು ಅಮೆರಿಕ ಗಡಿ ದಾಟುವ ವೇಳೆಯಲ್ಲಿಯೇ ಬಂಧಿಸಲಾಗಿದೆ. ಕೆಲವರನ್ನು 2-3 ತಿಂಗಳ ಹಿಂದಷ್ಟೇ ಗಡಿ ದಾಟಿದವರು ಇದ್ದಾರೆ. ಗಡಿ ದಾಟಲು 6 ತಿಂಗಳು ಕಾದು ಕೂತು ಜನವರಿಯಲ್ಲಷ್ಟೇ ಹೋದವರು ಕೂಡ ಇದ್ದಾರೆ. ಏಜೆಂಟರ ಮಾತು ಕೇಳಿಕೊಂಡು ಅಕ್ರಮವಾಗಿ ಅಮೆರಿಕಕ್ಕೆ ಹೋಗಬೇಡಿ ಎಂದು ವಾಪಸಾದ ಹೆಚ್ಚಿನವರು ಮನವಿ ಮಾಡಿಕೊಂಡಿದ್ದಾರೆ. ಏಜೆಂಟ್ಗಳನ್ನು ನಂಬಿ 30ರಿಂದ 50 ಲಕ್ಷ ರೂಪಾಯಿ ಕೊಟ್ಟು ತಮ್ಮ ಪಾಸ್ಪೋರ್ಟ್ ಅನ್ನು ಅವರ ಕೈಗೆ ಒಪ್ಪಿಸಿ ಹೊಂಡುರಾಸ್, ಗ್ವಾಟಿಮಾಲಾ ಮೂಲಕ ಮೆಕ್ಸಿಕೋ ತಲುಪಿದ್ದರು. ಅಲ್ಲಿಂದ ಸಮುದ್ರ ಮಾರ್ಗವಾಗಿ ಅಮೆರಿಕದ ಕ್ಯಾಲಿಫೋರ್ನಿಯಾಗೆ ತಲುಪಿದ್ದರು. ಮಾರ್ಗ ಮಧ್ಯದಲ್ಲಿ ಮಾಫಿಯಾದವರಿಗೆ ಬಲಿಯಾದವರು ಕೂಡ ಇದ್ದಾರೆ ಹಾಗೂ ಬೋಟ್ ಮುಳುಗಿ ಸತ್ತವರು ಕೂಡ. ಕಾಡಿನ ಹಾದಿಯಲ್ಲಿ ಪ್ರಾಣಭಯ ಬಿಟ್ಟು ರಾತ್ರಿಗಳನ್ನು ಕಳೆದು ಇನ್ನೇನು ಅಮೆರಿಕಕ್ಕೆ ಕಾಲಿಡುತ್ತಿದ್ದಂತೆ ಭದ್ರತಾ ಸಿಬ್ಬಂದಿಯ ಬಂಧನಕ್ಕೆ ಒಳಗಾದವರು ಬಹಳಷ್ಟು ಜನ. ಯಾವುದೇ ದೇಶಕ್ಕೂ ಸೂಕ್ತ ದಾಖಲೆ ಇಲ್ಲದೆ ಪ್ರವೇಶಿಸುವುದು ಅಪರಾಧವೇ ಆಗುತ್ತದೆ. ಹೀಗೆ ಸಿಲುಕಿದವರನ್ನು ಭಾರತಕ್ಕೆ ವಾಪಸ್ ಕರೆತರುವ ವೇಳೆ ಭಾರತೀಯರ ಕೈಗಳಿಗೆ ಕೋಳ ಹಾಕಿ ಕಾಲುಗಳನ್ನು ಸರಪಳಿಯಿಂದ ಕಟ್ಟಿ ಕರೆತಂದಿದ್ದರ ಬಗ್ಗೆ ದೊಡ್ಡ ವಿವಾದವೆದ್ದಿದೆ. ನಮ್ಮ ಕೈಗಳಿಗೆ ಕೋಳ ತೊಡಿಸಲಾಗಿತ್ತು ಎಂದು ವಾಪಸಾದವರು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಅಮೆರಿಕವು ತನ್ನ ಕಾನೂನು ಪಾಲಿಸಿದೆ ಎಂದು ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಪ್ರತಿಕ್ರಿಯಿಸಿದ್ದಾರೆ. ಆ ದೇಶಕ್ಕೆ ಕನಸು ಹೊತ್ತು ಹೋದ ತಪ್ಪಿಗೆ ಕೋಳ ಹಾಕಿಸಿಕೊಂಡು ಬರಬೇಕಾದ ಶಿಕ್ಷೆಯನ್ನು ಭಾರತೀಯರು ಎದುರಿಸುತ್ತಿದ್ದಾರೆ. ಅಮೆರಿಕ ಕನಸು ನನಸು ಮಾಡಿಕೊಳ್ಳಲು ಮನೆ ಬಿಟ್ಟು ಬೆಟ್ಟ ಗುಟ್ಟಗಳ ಮೂಲಕ ಸಾಗಿ ದಟ್ಟ ಮತ್ತು ಅಷ್ಟೇ ಅಪಾಯಕಾರಿಯಾಗಿರುವ ಪನಾಮ ಅರಣ್ಯವನ್ನು ದಾಟಿ ಅಮೆರಿಕ ತಲುಪಿದವರು ಈಗ ಕೈಗೆ ಕೋಳ ತೊಡಿಸಿಕೊಂಡು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಅವರ ಬಳಿ ಈಗ ಉಳಿದಿರುವುದು ಬೆಟ್ಟದಷ್ಟು ಸಾಲ ಮಾತ್ರ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.